ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈಗ ಎಲ್ಲ ಕಡೆ ಭೂಮಿ, ನೆಲ, ಆಸ್ತಿ ಇವುಗಳಿಗೆ ಸಂಬಂಧಿಸಿದ ಹಾಗೆ ಬಹಳಷ್ಟು ಅಕ್ರಮ ವಂಚನೆಗಳು ನಡೆಯುತ್ತಿದೆ. ನಕಲಿ ದಾಖಲೆಗಳನ್ನು ಇಟ್ಕೊಂಡು ಮೋಸ ಮಾಡುವವರ ಸಂಖ್ಯೆ ಕೂಡ ಜಾಸ್ತಿಯಾಗುತ್ತಿದೆ. ಇದೆಲ್ಲವನ್ನ ನಿಲ್ಲಿಸಬೇಕು ಎಂದು ಸರ್ಕಾರ ಈಗ ಹೊಸದೊಂದು ರೂಲ್ಸನ್ನು ಜಾರಿಗೆ ತಂದಿದ್ದು, ಇದರಿಂದ ಎಲ್ಲರಿಗೂ ಅನುಕೂಲವಾಗಲಿದೆ, ಅಕ್ರಮಗಳು ಕಡಿಮೆಯಾಗಲಿದೆ. ಹಾಗಿದ್ದಲ್ಲಿ ಸರ್ಕಾರದ ಹೊಸ ಕ್ರಮ ಏನೆಂದು ನೋಡೋಣ ಬನ್ನಿ. ಇನ್ಮೇಲೆ ಎಲ್ಲವೂ ಡಿಜಿಟಲ್. ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿಯ ಅನುಸಾರ ಇನ್ಮುಂದೆ ಭೂಮಿಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಡಿಜಿಟಲೈಸ್ ಮಾಡುವ ನಿರ್ಧಾರ ತೆಗೆದುಕೊಂಡಿದೆ ಸರ್ಕಾರ. ಇದರಿಂದ ನಕಲಿ ದಾಖಲೆ ಸೃಷ್ಟಿಸಿ ಮೋಸ ಮಾಡುವವರ ಸಂಖ್ಯೆ ಕೂಡ ಕಡಿಮೆಯಾಗುತ್ತದೆ, ಅಕ್ರಮಗಳು ನಡೆಯುವುದು ಕೂಡ ತಪ್ಪುತ್ತದೆ ಎಂದು ಈ ಹೊಸ ರೂಲ್ಸ್ ಜಾರಿಗೆ ತರಲಾಗಿದೆ. ಎಲ್ಲವೂ ಡಿಜಿಟಲೈಸ್ ಆದರೆ ಭೂಮಿಗೆ ಸೇರಿದ ದಾಖಲೆಗಳು, ಆರ್ ಟಿ ಸಿ ಇದೆಲ್ಲವನ್ನೂ ಸಹ ನೀವು ಆನ್ಲೈನ್ ಮೂಲಕವೇ ಪಡೆದುಕೊಳ್ಳಬಹುದು. ಈ ರೀತಿ ಆದರೆ ಜನರು ದಾಖಲೆಗಳಿಗಾಗಿ ಕಂದಾಯ ಇಲಾಖೆಗೆ ಹೋಗುವುದು ತಪ್ಪುತ್ತದೆ. ನಕಲಿ ದಾಖಲೆ ಮೋಸಕ್ಕೆ ಬ್ರೇಕ್. ಭೂಮಿ ಖರೀದಿ ಮಾಡಬೇಕು ಎನ್ನುವ ಆಸೆ ಬಹಳಷ್ಟು ಜನರಿಗೆ ಇರುತ್ತದೆ. ಅಂಥವರು ಭೂಮಿ ಖರೀದಿ ಮಾಡಲು ಮುಂದಾದಾಗ ಕೆಲವು ಕಿಡಿಗೇಡಿಗಳು ಅವರ ಮುಗ್ಧತೆಯನ್ನು ಬಳಸಿಕೊಂಡು ನಕಲಿ ದಾಖಲೆಗಳನ್ನು ನೀಡಿ ಮೋಸ ಮಾಡುತ್ತಾರೆ. ಇಂತಹ ಮೋಸದ ಪ್ರಕರಣಗಳು ಇತ್ತೀಚೆಗೆ ಜಾಸ್ತಿ ಆಗುತ್ತಲೇ ಇದೆ. ಹಾಗಾಗಿ ಸರ್ಕಾರವು ಎಲ್ಲ ದಾಖಲೆಗಳು ಡಿಜಿಟಲೀಕರಣ ಆಗಲೇಬೇಕು ಎಂದು ಕಠಿಣ ಕ್ರಮ ತೆಗೆದುಕೊಂಡಿದೆ. ಇದರಿಂದ ನಿಮ್ಮ ಕೆಲಸಗಳು ಸುಲಭ. ಸರ್ಕಾರದ ಈ ನಿರ್ಧಾರದಿಂದ ಸಾರ್ವಜನಿಕರಿಗೆ ಅವರ ಕೆಲಸಗಳು ಸುಲಭವಾಗಲಿವೆ. ಹೌದು, ಇನ್ಮುಂದೆ ನೀವು ಆಸ್ತಿ ನೋಂದಣಿಗಾಗಿ ದಲ್ಲಾಳಿಗಳ ಮೇಲೆ ಅವಲಂಬಿಸುವ ಹಾಗಿಲ್ಲ. ಮೋಸದ ಪ್ರಕರಣ ಕೂಡ ನಡೆಯುವುದಿಲ್ಲ. ಸುಳ್ಳು ದಾಖಲೆಗಳ ಸಮಸ್ಯೆ, ಸರ್ವರ್ ತೊಂದರೆ ಇಂತಹ ಯಾವುದೇ ಸಮಸ್ಯೆಗಳು ಇನ್ಮುಂದೆ ಇರುವುದಿಲ್ಲ. ಈ ಕೆಲಸ ಮಾಡಿ. ಈ ಎಲ್ಲ ಸಮಸ್ಯೆಗಳು ದೂರವಾಗಲೆಂದು ಸರ್ಕಾರ ಡಿಜಿಟಲೀಕರಣವನ್ನು ಜಾರಿಗೆ ತಂದಿತ್ತು. ನಿಮ್ಮ ಜಮೀನು ಪತ್ರಕ್ಕೆ ಆರ್ ಟಿ ಸಿ ಲಿಂಕ್ ಮಾಡಿಸಬೇಕು. ಹಳ್ಳಿಯ ಜನರು ಕೂಡ ಈ ಒಂದು ಕೆಲಸವನ್ನು ಕಡ್ಡಾಯವಾಗಿ ಮಾಡಬೇಕು ಎಂದು ಸರ್ಕಾರ ತಿಳಿಸಿದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಳ್ಳಿಯ ಪ್ರತಿ ಮನೆಗಳಿಗೆ ತೆರಳಿ ಈ ಒಂದು ಕೆಲಸವನ್ನು ರೈತರಿಂದ ಮಾಡಿಸುತ್ತಿದ್ದಾರೆ. ಆಧಾರ್ ಲಿಂಕ್ ಮಾಡಿಸಿ ಇ ಕೆ ವೈ ಸಿಯನ್ನು ಕೂಡ ಮಾಡಿಸುತ್ತಿದ್ದಾರೆ. ಈ ಕೆಲಸಗಳನ್ನು ಎಲ್ಲರೂ ಮಾಡಿದರೆ ಡೇಟಾಬೇಸ್ನಲ್ಲಿ ಎಲ್ಲರ ಆಸ್ತಿಯ ವಿವರಗಳು ಸೇರುತ್ತಾ ಹೋಗುತ್ತದೆ. ಬೇಕಾಗುವ ದಾಖಲೆಗಳು: ಆಸ್ತಿ ದಾಖಲೆ, Aadhaar card, PAN card, registration copy, municipal ತೆರಿಗೆ ಕಟ್ಟಿರುವ ಬಿಲ್, ಎನ್ ಒ ಸಿ, ಮುದ್ರಾಂಕ ಮತ್ತು ರಿಜಿಸ್ಟ್ರೇಷನ್ ಶುಲ್ಕ ಪಾವತಿ ಮಾಡಿರುವ ರೆಸಿಪ್ಟ್.